ಕನ್ನಡ ಸಾಹಿತ್ಯದ ಲೋಕದಲ್ಲಿ ಕೆಲವು ಹೆಸರುಗಳು ಅಜರಾಮರವಾಗಿ ಉಳಿದಿವೆ. ಆದರೆ ಆ ಹೆಸರುಗಳ ನಡುವೆ ಒಂದು ಹೆಸರಿದೆ. ಅದು ನಮ್ಮೆಲ್ಲರನ್ನೂ ಒಂದು ಕ್ಷಣ ನಿಲ್ಲಿಸಿ ಯೋಚನೆ ಮಾಡುವಂತೆ ಮಾಡತ್ತೆ. ಜರ್ಮನಿಯಿಂದ ಬಂದ ಒಬ್ಬ ವ್ಯಕ್ತಿ ಕನ್ನಡದ ಮಹಾನ್ ಪಂಡಿತನಾಗಿ ಅಕ್ಷರಶಃ ಕನ್ನಡಕ್ಕೆ ಕನ್ನಡಿ ಹಿಡಿದ ಕಥೆ ಇದು. ಅವರೇ ರೆವರೆಂಡ್ ಫರ್ಡಿನ್ಯಾಂಡ್ ಕಿಟೆಲ್. ಸರಿ, ಹಾಗಾದ್ರೆ ಬನ್ನಿ ಈ ಕಥೆ ಎಲ್ಲಿಂದ ಶುರುವಾಗುತ್ತೆ ಅಂತ ನೋಡೋಣ. ಇದು ಆರಂಭ ಆಗೋದೇ ಒಂದು ತುಂಬಾನೇ ಕುತೂಹಲಕಾರಿಯಾದ ಪ್ರಶ್ನೆಯೊಂದಿಗೆ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಇವತ್ತಿಗೂ ಕೂಡ ಕನ್ನಡದ ದೊಡ್ಡ ದೊಡ್ಡ ವಿದ್ವಾಂಸರು, ಸಂಶೋಧಕರು ಆಧಾರವಾಗಿ ಬಳಸುವ ಕನ್ನಡದ ಮೊದಲ ವೈಜ್ಞಾನಿಕ ಕನ್ನಡ ಇಂಗ್ಲಿಷ್ ನಿಘಂಟನ್ನು ತಯಾರು ಮಾಡಿದ್ಯಾರು? ಬಹುಶಃ ಯಾವುದೋ ರಾಜಮನೆತನದ ಆಸ್ಥಾನ ಪಂಡಿತರಿರಬಹುದು ಅಲ್ವಾ? ಅಥವಾ ತಲೆತಲಾಂತರದಿಂದ ಬಂದ ವಿದ್ವಾಂಸರ ಕುಟುಂಬದವರಾಗಿರಬಹುದು. ಹೀಗೆ ಅಲ್ವಾ ಅನ್ಸೋದು?
ಆದ್ರೆ ಉತ್ತರ ಸಂಪೂರ್ಣವಾಗಿ ಅನಿರೀಕ್ಷಿತ. ಆ ಮಹಾನ್ ಗ್ರಂಥವನ್ನ ರಚಿಸಿದ್ದು ಜರ್ಮನಿಯ ಒಬ್ಬ ಕ್ರೈಸ್ತ ಪಾದ್ರಿ. ಹೌದು, ಕೇಳಿದ್ದು ನಿಜ. ಕನ್ನಡ ಭಾಷೆಗೆ ಇಂಥದೊಂದು ಭದ್ರ ಅಡಿಪಾಯ ಹಾಕಿದ ಆ ವಿದ್ವಾಂಸ್ ಹುಟ್ಟಿದ್ದು ನಮ್ಮ ಈ ಮಣ್ಣಿನಲ್ಲಲ್ಲ.
ಹಾಗಾದ್ರೆ ಯುರೋಪಿನ ಯಾವುದೋ ಒಂದು ಮೂಲೆಯಲ್ಲಿ ಹುಟ್ಟಿದ ವ್ಯಕ್ತಿಯೊಬ್ಬರು ಏಳು ಸಮುದ್ರ ದಾಟಿ ಕರ್ನಾಟಕಕ್ಕೆ ಬಂದು ಇಲ್ಲಿನ ಭಾಷೆಯ ಮೇಲೆ ಇಂಥ ಒಂದು ಹಿಡಿತ ಸಾಧಿಸಿದ್ದು ಹೇಗೆ ಸಾಧ್ಯ? ಅವರ ಈ ಅದ್ಭುತ ಪ್ರಯಾಣ ಶುರುವಾಗಿದ್ದು ಎಲ್ಲಿಂದ? ನೋಡೋಣ ಬನ್ನಿ.
ಫರ್ಡಿನ್ಯಾಂಡ್ ಕಿಟ್ಟೆಲ್ ಹುಟ್ಟಿದ್ದು ಹದಿನೆಂಟುನೂರ ಮೂವತ್ತೆರಡರಲ್ಲಿ ಜರ್ಮನಿಯ ರೆಸ್ಟರ್ ಹೇಫ್ ಅನ್ನೋ ಜಾಗದಲ್ಲಿ. ಅಲ್ಲಿನ ಬಾಸೆಲ್ ಮಿಷನ್ ಸಂಸ್ಥೆಗೆ ಸೇರಿ ಹದಿನೆಂಟುನೂರ ಐವತ್ತ ನಾಲ್ಕರಲ್ಲಿ ಮಂಗಳೂರಿಗೆ ಬಂದು ಇಳಿದು ಅಲ್ಲಿಂದ ಧಾರವಾಡಕ್ಕೆ ಬರ್ತಾರೆ. ಅಂದಾಗೆ ಅವರು ಇಲ್ಲಿಗೆ ಬರೋದಕ್ಕೂ ಮುಂಚೆನೇ ಅವರಿಗೆ ಹೀಬ್ರೂ, ಗ್ರೀಕ್, ಲ್ಯಾಟಿನ್, ಫ್ರೆಂಚ್ ಮತ್ತೆ ಇಂಗ್ಲಿಷ್ ಭಾಷೆಗಳಲ್ಲಿ ಅದ್ಭುತವಾದ ಪಾಂಡಿತ್ಯ ಇತ್ತು.
ಭಾರತಕ್ಕೆ ಬಂದಾಗ ಅವರ ಮೊದಲ ಉದ್ದೇಶ ತುಂಬಾನೇ ಸ್ಪಷ್ಟವಾಗಿತ್ತು. ಅದು ಕ್ರಿಸ್ತಧರ್ಮದ ಪ್ರಚಾರ. ಇದಕ್ಕಾಗಿ ಇಲ್ಲಿನ ಜನರ ಜೊತೆ ಬೆರಿಬೇಕಿತ್ತು. ಅವರ ಮನಸ್ಸನ್ನ ಗೆಲ್ಬೇಕಂದ್ರೆ ಅವರ ಭಾಷೆಯಲ್ಲೇ ಮಾತಾಡ್ಬೇಕಲ್ವಾ? ಹಾಗಾಗಿ ಕನ್ನಡ ಕಲಿಯೋದು ಅವರಿಗೆ ಒಂದು ರೀತಿ ವೃತ್ತಿಪರ ಅವಶ್ಯಕತೆಯಾಗಿತ್ತು.
ಆದ್ರೆ ನೋಡಿ, ಕೇವಲ ಒಂದು ಅವಶ್ಯಕತೆ ಅಂತ ಶುರುವಾದ ಈ ಭಾಷಾ ಕಲಿಕೆ ಮುಂದೆ ಅವರ ಜೀವನದ ಒಂದು ಮಹದಾಸೆಯಾಗಿ, ಒಂದು ತಪಸ್ಸಾಗಿ ಬದಲಾಗಿದ್ದು ಒಂದು ಅದ್ಭುತ. ಕನ್ನಡದ ಸೌಂದರ್ಯ, ಅದರ ಆಳ, ಇಲ್ಲಿನ ಸಾಹಿತ್ಯದ ಶ್ರೀಮಂತಿಕೆ ಅವರನ್ನು ಸಂಪೂರ್ಣವಾಗಿ ತನ್ನೊಳಗೆ ಸೆಳೆದುಕೊಂಡು ಬಿಟ್ಟಿತ್ತು.
ಅವರ ಸಮರ್ಪಣೆ ಎಂಥದ್ದು ಅಂತ ಒಮ್ಮೆ ನೋಡಿ. ಅವರು ಸುಮ್ನೆ ಪುಸ್ತಕ ಹಿಡಿದು ಭಾಷೆ ಕಲೀಲಿಲ್ಲ. ಹಳ್ಳಿ ಹಳ್ಳಿ, ಕಾಡು ಮೇಡು ಅಂತ ಕಾಲ್ನಡಿಗೆಯಲ್ಲೇ ಅಲೆದು ಸಾಮಾನ್ಯ ಜನರಿಂದ ನೇರವಾಗಿ ಆಡು ಭಾಷೆಗಳನ್ನ ಕಲಿತ್ರು. ಹಳೇ ಕಾಲದ ಓಲೆಗರಿಗಳನ್ನ ಹುಡುಕಿ ಹಗಲು ರಾತ್ರಿ ಅಧ್ಯಯನ ಮಾಡಿ ಹಳಗನ್ನಡದಲ್ಲಿ ಹಿಡಿತ ಸಾಧಿಸಿದ್ರು. ಅಷ್ಟೇ ಅಲ್ಲ, ಅಲ್ಲಿವರೆಗೂ ತಾಳೆಗರಿಗಳಲ್ಲೇ ಮುಚ್ಚಿ ಹೋಗಿದ್ದ ಆ ಅಮೂಲ್ಯ ಗ್ರಂಥಗಳನ್ನ ವೈಜ್ಞಾನಿಕವಾಗಿ ಎಡಿಟ್ ಮಾಡಿ ಪ್ರಕಟಿಸುವ ಮೂಲಕ ಜ್ಞಾನದ ಬಾಗಿಲನ್ನ ಎಲ್ಲರಿಗೂ ತೆರೆದಿತ್ರು. ಕಿಟ್ಟೆಲ್ ಕೇವಲ ಸಂಶೋಧಕರಾಗಿ ಉಳಿಯಲಿಲ್ಲ, ಅವರೊಬ್ಬ ಸೃಜನಶೀಲ ಬರಹಗಾರ ಮತ್ತು ಕವಿಯೂ ಆದ್ರು. ಯೇಸುವಿನ ಜೀವನ ಚರಿತ್ರೆಯನ್ನ ಕನ್ನಡಿಗರ ಅಚ್ಚುಮೆಚ್ಚಿನ ಭಾಮಿನಿ ಷಟ್ಪದಿ ಛಂದಸ್ಸಿನಲ್ಲಿ ಕಥಾಮಾಲೆಯನ್ನು ಸುಂದರ ಕಾವ್ಯವನ್ನಾಗಿ ಕಟ್ಟಿಕೊಟ್ರು. ಇದರ ಜೊತೆಗೆ ಶಾಲಾ ಮಕ್ಕಳಿಗಾಗಿ ಪಠ್ಯಪುಸ್ತಕಗಳು, ಪಂಚತಂತ್ರದಂಥ ನೀತಿ ಕಥೆಗಳನ್ನು ಕೂಡ ಕನ್ನಡಕ್ಕೆ ತಂದ್ರು. ಅವರ ಪಾಂಡಿತ್ಯದ ಹರಹು ಇದೆಯಲ್ಲ, ಅದು ನಿಜಕ್ಕೂ ಬೆರಗು ಹುಟ್ಟಿಸುತ್ತೆ. ಕನ್ನಡ ಛಂದಸ್ಸಿನ ಬಗ್ಗೆ ತಿಳಿಸುವ ನಾಗವರ್ಮನ ಛಂದೋಂಬುಧಿ ಮತ್ತು ಕನ್ನಡ ವ್ಯಾಕರಣದ ಬುನಾದಿಯಾದ ಕೇಶಿರಾಜನ ಶಬ್ದಮಣಿ ದರ್ಪಣದಂತಹ ಮಹತ್ವದ ಗ್ರಂಥಗಳನ್ನ ಅತ್ಯಂತ ವೈಜ್ಞಾನಿಕವಾಗಿ ಸಂಪಾದಿಸಿ ಪ್ರಕಟಿಸಿದರು. ಇದೇ ಕಾರಣಕ್ಕೆ ಅವರನ್ನ ಕನ್ನಡದ ವೈಜ್ಞಾನಿಕ ಗ್ರಂಥ ಸಂಪಾದನೆಯ ಪಿತಾಮಹ ಅಂತ ಕರೆಯೋದು. ಅಷ್ಟೇ ಅಲ್ಲ, ಪತ್ರಿಕೋದ್ಯಮದಲ್ಲೂ ಕೈಯಾಡಿಸಿ ವಿಚಿತ್ರ ವರ್ತಮಾನ ಸಂಗ್ರಹ ಪತ್ರಿಕೆಯ ಸಹ ಸಂಪಾದಕರೂ ಆಗಿದ್ರು. ವರಕವಿ ದರ ಬೇಂದ್ರೆಯವರು ಅವರ ಕೊಡುಗೆಯನ್ನ ಒಂದೇ ಮಾತಲ್ಲಿ ಹಿಡಿದಿಟ್ಟಿದ್ದಾರೆ. ಕಿಟೆಲ್ ಕನ್ನಡಕ್ಕೆ ಕನ್ನಡಿಯ ಹಿಡಿದು ದುಡಿದವನು ಅಂತ ಹೇಳಿದ್ದಾರೆ. ಅಂದ್ರೆ ಕನ್ನಡ ಭಾಷೆ ಮತ್ತು ಸಾಹಿತ್ಯದ ನಿಜವಾದ ಸಮಗ್ರವಾದ ರೂಪವನ್ನ ಕನ್ನಡಿಗರಿಗೆ ಪರಿಚಯಿಸಿದ ಮಹಾನುಭಾವ ಅವರು. ಇಷ್ಟೆಲ್ಲ ಸಾಧನೆಗಳು ಅವರ ಜೀವನದ ಅತ್ಯಂತ ಶ್ರೇಷ್ಠ ಮತ್ತು ಮಹೋನ್ನತ ಸಾಧನೆಗೆ ಕೇವಲ ಒಂದು ಮುನ್ನುಡಿಯಷ್ಟೇ. ಅದೇ ಅವರ ಕನ್ನಡ ಇಂಗ್ಲಿಷ್ ಮಹಾನಿಘಂಟು. ಎಪ್ಪತ್ತು ಸಾವಿರ ಪದಗಳು, ಇಪ್ಪತ್ತು ವರ್ಷಗಳ ಸತತ ಪರಿಶ್ರಮ, ಬರೋಬ್ಬರಿ ಒಂದು ಸಾವಿರದ ಏಳುನೂರ ಅರವತ್ತೆರಡು ಪುಟಗಳ ಬೃಹತ್ ಗ್ರಂಥ. ಹಾಗಾದ್ರೆ ಈ ನಿಘಂಟು ಯಾಕೆ ಅಷ್ಟೊಂದು ವಿಶೇಷ? ಯಾಕಂದ್ರೆ ಇದು ಸುಮ್ಮನೆ ಪದಗಳಿಗೆ ಅರ್ಥ ಕೊಡುವ ಕೋಶವಾಗಿರ್ಲಿಲ್ಲ. ಇದು ಕನ್ನಡದ ಮೊಟ್ಟಮೊದಲ ವೈಜ್ಞಾನಿಕ, ಸಮಗ್ರ ಮತ್ತು ವ್ಯುತ್ಪತ್ತಿ ಸಹಿತವಾದ ನಿಘಂಟು. ಅಂದ್ರೆ ಪ್ರತಿಯೊಂದು ಪದದ ಮೂಲ ಯಾವುದು, ಅದು ಬೇರೆ ಬೇರೆ ಪ್ರದೇಶಗಳಲ್ಲಿ ಹೇಗೆ ಬಳಕೆಯಲ್ಲಿದ, ಗಾದೆಗಳಲ್ಲಿ ಅದರ ರೂಪವೇನು ಮತ್ತು ಹಳಗನ್ನಡದಲ್ಲಿ ಅದನ್ನ ಹೇಗೆ ಬಳಸ್ತಿದ್ರು ಅನ್ನೋದನ್ನೆಲ್ಲ ದಾಖಲಿಸಿದ ಒಂದು ಜ್ಞಾನಭಂಡಾರ ಅದು. ಇಂಥ ಒಂದು ಮಹಾನ್ ಕೃತಿಯನ್ನ ರಚಿಸಿದ ವ್ಯಕ್ತಿಯನ್ನ ಕನ್ನಡಿಗರು ಮರೆಯೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಅವರ ಈ ಅಪಾರ ಸೇವೆಗೆ ಕರ್ನಾಟಕ ಮತ್ತು ಇಡೀ ಜಗತ್ತು ಇವತ್ತಿಗೂ ಅವರನ್ನ ಅತ್ಯಂತ ಗೌರವದಿಂದ ನೆನಪಿಸಿಕೊಳ್ಳುತ್ತೆ.
ಅವರ ನಿಘಂಟು ರಚನೆಯ ಈ ಮಹತ್ಕಾರ್ಯಕ್ಕಾಗಿ ಅವರದ್ದೇ ದೇಶದ ಟ್ಯೂಬಿಂಗನ್ ವಿಶ್ವವಿದ್ಯಾಲಯ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಗೌರವ ಡಾಕ್ಟರೇಟ್ ಕೊಟ್ಟು ಗೌರವಿಸಿತು. ಬೆಂಗಳೂರಿನ ಹೃದಯ ಭಾಗ ಎಂಜಿ ರಸ್ತೆಯಲ್ಲಿ ಅವರ ಪ್ರತಿಮೆ ಇದೆ. ಆಸ್ಟಿನ್ ಟೌನ್ಗೆ ರೆವರೆಂಡ್ ಕಿಟ್ಟೆಲ್ ನಗರ ಅಂತ ಮರುನಾಮಕರಣ ಮಾಡಲಾಗಿದೆ ಮತ್ತು ಧಾರವಾಡದಲ್ಲಿ ಅವರ ಹೆಸರಿನಲ್ಲೇ ಒಂದು ಕಾಲೇಜ್ ನಡೆಯುತ್ತಿದೆ. ಇದೆಲ್ಲ ಕನ್ನಡಿಗಳು ಅವರ ಮೇಲಿಟ್ಟಿರುವ ಪ್ರೀತಿ, ಗೌರವಕ್ಕೆ ಸಾಕ್ಷಿ.
ಖ್ಯಾತ ವಿದ್ವಾಂಸ ಡಿಎಲ್ ನರಸಿಂಹಾಚಾರ್ ಅವರು ಹೇಳಿದ ಈ ಮಾತು ಕಿಟ್ಟೆಲ್ ಅವರ ಬದುಕಿನ ಸಾರಾಂಶವನ್ನೇ ಹೇಳಿಬಿಡುತ್ತೆ. ಜರ್ಮನಿಯಲ್ಲಿ ಹುಟ್ಟಿದ ಅವರು ಕನ್ನಡಿಗರಾಗಿ ಮೆರೆದರು. ಭಾಷೆ ಮೇಲಿನ ಪ್ರೀತಿಯನ್ನೋದು ಹೇಗೆ ದೇಶ, ಧರ್ಮ, ಜನಾಂಗಗಳ ಗಡಿಗಳನ್ನ ಮೀರಿ ಒಬ್ಬ ವ್ಯಕ್ತಿಯನ್ನ ಅಮರನನ್ನಾಗಿಸುತ್ತೆ ಅನ್ನೋದಕ್ಕೆ ಕಿಟ್ಟೆಲ್ ಅವರ ಜೀವನಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ.